Hi, good morning guys. ನಾನು ಸರಿ ನೋಡಿ ಬೇಗ ಎದ್ದಿದ್ದೀವಿ. ಇವತ್ತು ಸಂಡೇ ಆದರೂ ಬೇಗ ಎದ್ದಿದ್ದೀವಿ. ಇದು ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ಸ್ವೀಟ್ ಇದು ನೋಡಿ, ಆಟ ಆಡ್ತಾ ಇದೆ. ಹೆಂಗೆ ಆಟ ಆಡ್ತಿದೆ ಅಂತ.
ಅಲ್ಲೋಡು ಅಲ್ಲೋಡು.
ಪಾರ್ಲೇಜಿ ಬಿಸ್ಕೆಟ್ ಕೊಟ್ಟಿದ್ದೀವಿ, ತಿಂದಿಲ್ಲ.
ಬಲ್ಲ ಅಲ್ಲೋಡು ಅಲ್ಲೋಡು.
ಪ್ಯಾಕ್ ಓಪನ್ ಮಾಡಿ ಬಿಸ್ಕೆಟ್ ಕೊಟ್ಟಿದ್ದೀವಿ, ತಿಂದಿಲ್ಲ ನೋಡು.
ಇಲ್ಲಿ ಇಲ್ಲಿ ಇಲ್ಲಿ.
ಇಡೀ ತಿನ್ನು ನೋಡು.
ಬೇಡ ಹೋಗು, ಆಯ್ತು ಬಿಡು, ಬೇಡ.
ಕೊಬ್ಬು ಜಾಸ್ತಿ ನಿಂಗೆ ಹಂಗಂದ್ರೆ. ತಿನ್ನಕ್ಕೆ ಮೂಡಿಲ್ಲ ಇವತ್ತು ಅದಕ್ಕೆ. ಅವ್ರ ಖಡ್ಗ ತೆಗ್ದ್ಬಿಟ್ಟು ಅದಕ್ಕೆ ಹಾಕಿರೋದು ನೋಡಿ. ನಮ್ಮನೆ ಸ್ವೀಟಿ ಅದು, ಸ್ವೀಟಿ. ಎಷ್ಟು 2 ವರ್ಷ ಆಯ್ತಲ್ವೇನ್ರಿ? 2 ವರ್ಷ ಆಯಿತು ನಮ್ಮ ಮನೆಗೆ ಅದು ತಗೊಬಂದು. ಇದೊಂದೇ ಇರೋದು. ಸುಮಾರು ಒಂದು 4 ತಂದಿದ್ದೀವೇನೋ, 4 ಇದಾಯಿತು. ಇದೊಂದು ಮಾತ್ರ ನಮ್ಮ ಜೊತೆಲಿ ಐತಷ್ಟೆ. ಎಗ್ರಾಡ್ತೈತೆ ನೋಡಿ, ಎಲ್ಲೂ ನಿಂತ್ಕೊಳ್ಳಲ್ಲ, ಎಲ್ಲೂ ಕುತ್ಕೊಳ್ಳಲ್ಲ.
ಹಿಂಗೆ ಅದೇ ಸರಿ, ಹಿಂಗೆ ಆಟ ಆಡೋಕ್ಕೆ.
ಕೊಡು ಕೊಡು ಅದನ್ನು.
ಕ್ಯಾಚ್.
ಅದೇ ನಾಯಿ ಮರಿ ಗೇಟೋಯ್ತಾ ನಿನಗೆ ಹಂಗ ಆಟಾಡ್ಸ್ಕೊಂಡು ಅದನ್ನ?
ಕ್ಯಾಚ್.
ಸೂರಿ
ಖಡ್ಗ ಹಾಕಿರೋದು ಬಾರಿ. ಏಯ್ ಬಲ್ಲ ಇಲ್ಲಿ ತಗೊಳ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ ಹಾಂ ತಗೋ. ಕ್ಯಾಚ್ ಕ್ಯಾಚ್.
ಕಾಫಿ ಆರೋಯ್ತು.
ಕ್ಯಾಚ್.
ಅದೇ ಬಿಸಾಕ್ತಿದೆ.
Catch catch.
ಅಯ್ಯೋ ದೇವ್ರೇ.
ಕ್ಯಾಚ್. ಆಯ್ತು.
ಬಿದ್ದೋಯ್ತು.
ಹ್ಞೂ ಕ್ಯಾಚ್.
ಬಿದ್ದೋಯ್ತು.
ಇಲ್ಲಿ ಇಲ್ಲಿ ಇದು ಇದು ಹಾಂ ಕ್ಯಾಚ್ ಕೊಡಲಿ. ಕ್ಯಾಚ್ ಕ್ಯಾಚ್. ತಗೋ.
ಏಯ್ ಮಾಡ ಕೆಲಸ ಮಾಡ ನಿಮಗೆ.
ತಗೋ. ತಗೋ.
ಸುಮ್ಮನಿರ್ರಿ, ಕೋಪ ಬಂದ್ಬಿಡ್ತದಕ್ಕೆ.
ಹಾಕ ನೀನು ಹಿಂಗಲ್ಲ ನೀನು. ಫೋ ಆಟಡೋಣ. ಏಯ್ ನಾನು ಕೇಳಿದ ಆಟಾಡೋಣ ಅಂತ ಕೇಳಿದ್ದು. ಆ ಸೌಂಡ್ ನೋಡಿ, ಸೌಂಡ್ ನೋಡಿ ಹೆಂಗೆ ಮಾಡ್ತದೆ ಗುರು ಗುರು ಅಂತ.
ಸೂರಿ ಸಾಕು ಸೂರಿ, ಕೋಪ ಬಂದ್ಬಿಡ್ತದೆ, ಕೋಪ ಬಂದ್ಬಿಡ್ತದೆ. ಕಾಫಿ ಚಲ್ತದೆ ಕಣ್ರಿ.
ಏಯ್, ಬಳೆ ಬೇರೆ ಹಾಕ್ತಾರೆ ಇದಕ್ಕೆ.
ಕಾಫಿ ಎಲ್ಲ ಕುಡ್ದಾಯಿತು. ಕಾಫಿ ಎಲ್ಲ ಕುಡಿದ್ಬಿಟ್ಟು ಹಾಗೆ ಟಿಫನು ಕೂಡ ಮಾಡಿಕೊಂಡು ಇವಾಗ ಹೊರಟಿದ್ದೀವಿ, ಹೊರಗಡೆ ಹೊರಟಿದ್ದೀವಿ. ನಾನು, ಸೂರಿ ಮತ್ತು ರೀತಿ ಮತ್ತು ಮಿತು ಇಬ್ಬರೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಬಟ್ಟೆ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅಂದರೆ ಮಿತಿಗೆ ಮತ್ತು ರೀತಿಗೆ ಇಬ್ರಿಗೂ ಡೈಲಿ ಯೂಸ್ಗೆ ಬಟ್ಟೆಗಳು ನೋಡೋಣ ಅಂತ ಹೋಗ್ತಾ ಇರೋದು. ಹೋಮ್ ಕಲೆಕ್ಷನಲ್ಲಿ ತುಂಬ ಆಫರ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು, ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾನು ಯಾವಾಗ್ಲೂ ವಿಶಾಲ್ ಮಾರ್ಟಲ್ಲಿ ಶಾಪ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗೇ ಇರ್ತಿತ್ತು. ಅಂದರೆ ಕ್ಲಾತ್ ಎಲ್ಲ ಚೆನ್ನಾಗಿದೆ, ಅದು ಪ್ರೈಸು ಅಷ್ಟೇ, ಅಂದರೆ ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸು ವಿಶಾಲ್ ಮಾರ್ಟಲ್ಲೂ ಅಷ್ಟೇ. ನಾವಿವತ್ತು ಹೋಗ್ತಾ ಇರೋದು ಲಗ್ಗೆರೆ ಬ್ರಿಡ್ಜ್ ಹತ್ರ, ಮೀನ್ಸ್ ಪೀಣ್ಯ ಸೆಕೆಂಡ್ ಸ್ಟೇಜ್ ಬರುತ್ತಲ್ವ, ಅಲ್ಲಿ ಹೋಮ್ ಕಲೆಕ್ಷನ್ ಇದೆ ನಿಯರ್ ಬೈ, ಅಲ್ಲಿಗೆ ಹೋಗ್ತಾ ಇರೋದು. ಇವತ್ತು ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇರೋದು. ಇವತ್ತು ಕೂಡ ಝುಡಿಯೋದಲ್ಲೂ ಕೂಡ ಆಫರ್ ಹಾಕಿದ್ರು. ಫಸ್ಟು ಹೋಮ್ ಕಲೆಕ್ಷನ್ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಝುಡಿಯೋಗೆ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೇ ಮುಂದೆ ಇಲ್ಲೇ ಕೂಡ ಇದೆ ಝುಡಿಯೋ ಇದೆ ನೋಡಿ, ಇಲ್ಲಿ ಈ ಸೈಡಲ್ಲಿ ಝುಡಿಯೋ ಬಿಟ್ಟು ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಇಲ್ಲಿಗೆ ಬರೋಣ ಅಂತ ಅಂದ್ಬಿಟ್ಟು ನೋಡೋಣ ಅಲ್ಲಿ ಪ್ರೈಸ್ ಹೇಗಿದೆ, ಇಲ್ಲಿ ಪ್ರೈಸ್ ಹೇಗಿದೆ, ನೋಡೋಣ ಕ್ಲಾತ್ಸ್ ಎಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾವಿವತ್ತು ಹೋಮ್ ಕಲೆಕ್ಷನ್ಗೆ ಹೋಗ್ತಾ ಇರೋವಂಥದ್ದು. ಮಳೆ ಬೇರೆ ಬರೋ ಥರ ಇದೆ, ಎಲ್ಲಿ ಮಳೆ ಬಂದ್ಬಿಡುತ್ತೋ ಅಂತ ಭಯ, ಯಾಕೆಂದರೆ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗ್ತಾ ಇರ್ತೀವಲ್ವ, ಅದಕ್ಕೋಸ್ಕರ. ನಾನು ಇವಾಗ ಹೋಮ್ ಕಲೆಕ್ಷನಲ್ಲಿ ಇದ್ದೀನಿ. ಸೂರಿನೂ ಕೂಡ ಬಟ್ಟೆ ಎಲ್ಲ ನೋಡ್ತಾ ಇದ್ದಾರೆ, ಮಿತುಗೆ ಮತ್ತು ರೀತಿಗೆ ಇಬ್ರಿಗೂ ಕೂಡ ನೋಡ್ತಾ ಇದ್ದಾರೆ. ಪ್ರೈಸ್ ಬಂದುಬಿಟ್ಟು ಇಲ್ಲಿ 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ MRP wise ಹೋಗ್ತೀವಿ ಅಂತಂದರೆ, ಕ್ವಾಲಿಟಿ ವೈಸ್ ಹೋಗ್ತೀವಿ ಅಂದರೆ, ಕ್ವಾಲಿಟಿ ವೈಸ್ ಹೋಗ್ತೀವಿ ಅಂತ ಅಂದರೆ ಹೈಯರ್ MRP ಏನಿರುತ್ತೋ ಅದನ್ನು ಬೈ ಮಾಡಿದ್ರೆ ಓಕೆ. ಲೋಯರ್ MRPಗೆ ಹೋಗ್ತೀನಿ ಅಂದರೆ ಕ್ವಾಲಿಟಿ ವೈಸ್ ನಿಜವಾಗ್ಲೂ ಚೆನ್ನಾಗಿಲ್ಲ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಇವಾಗಷ್ಟೇ ನಾನು ಕ್ಲಾತೆಲ್ಲ ನೋಡಿದ್ದೀನಿ. ಇವಾಗ ರೀತಿಗೆ ಎರಡು ಜೊತೆ, ಮಿತುಗೆ ಎರಡು ಜೊತೆ ತೊಗೊಂಡಿದ್ದೀನಿ. ಹಾಗಾಗಿ ನನ್ನ ಅಭಿಪ್ರಾಯನೇ ಹೇಳಿದೆ. ಅಲ್ಲಿಂದ ಬಂದು ನನಗೆ ವಿಡಿಯೋ ನಿಜವಾಗ್ಲೂ ಫ್ರೆಂಡ್ಸ್ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ಫುಲ್ ಟಯರ್ಡ್ ಫೀಲ್ ಅಂತ ಅನ್ನಿಸ್ತಾ ಇತ್ತು. ಅದು ಅಲ್ದಂಗೆ ಝೂಡಿಯೋಗೂ ಕೂಡ ಹೋಗಿದ್ದು, ಅಲ್ಲೂ ಕೂಡ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. Because ಮಕ್ಕಳನ್ನ ಹಿಡಿಯೋದೇ ಆಗೋಗ್ಬಿಟ್ಟಿತ್ತು ನನಗೆ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಆದರೂ ನೆಕ್ಸ್ಟ್ ಡೇ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೆ. ಮೊಸಪ್ಪು ಸಾಂಬಾರು ಮಾಡು ಅಂತ ಅಂದ್ಬಿಟ್ಟು ಮಾವ ಹೇಳಿದ್ರು, ಹಾಗಾಗಿ ಮೊಸಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗಷ್ಟೇ ಎಲ್ಲದಕ್ಕೂ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊಬೇಕು ಇನ್ನೂ ಅಡುಗೆಗೆ. ಇವಾಗ ನೋಡಿ, ಎಲ್ಲ ತೊಗೊಬಂದೆ ಹಾಲಿಗೆ ಸೊಪ್ಪೆಲ್ಲ ತೊಗೊಂಡು, ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೊಗೊಬಂದಿಟ್ಟೆ. ಮಾವನು ಕೂಡ ಸೊಪ್ಪೆಲ್ಲ ಬಿಡಿಸಿ ಇವಾಗ ಕೊಡ್ತಾ ಇದ್ದಾರೆ ನನಗೆ. ಮಾವಂಗೂ ಅಷ್ಟೇ ಸೊಪ್ಪು ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾರೆ, ಮಕ್ಳಿಗೂ ಅಷ್ಟೇ ಸೊಪ್ಪು ಸಾಂಬಾರು ಊಟ ಮಾಡಿಸ್ತೀನಿ. ಯಾಕೆಂದರೆ ಇದರಲ್ಲಿ ನಾನು ಪಲ್ಯ ಮಾಡಿದ್ರೆ ಮಕ್ಕಳು ನಿಜವಾಗ್ಲೂ ಪಲ್ಯ ತಿನ್ನಲ್ಲ, ಅದಕ್ಕೆ ಸಾಂಬಾರು ಮಾಡಿಬಿಟ್ರೆ ಆರಾಮಾಗಿ ಊಟ ಮಾಡಿಸ್ಬೋದು. ಸೊಪ್ಪು ತಿನ್ನೋದ್ರಿಂದ ಕಣ್ಣಿಗೂ ಕೂಡ ಒಳ್ಳೆಯದಾಗುತ್ತೆ, ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸೊಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾಂಬಾರು ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕು. ನಾನು ಕೂಡ ನಿಧಾನಕ್ಕೆ ಸೊಪ್ಪೆಲ್ಲ ಸೋಸ್ತಾ ಇದ್ದೀವಿ, ಯಾಕೆಂದರೆ ಸಣ್ಣ ಸಣ್ಣದು ಹುಳ ಎಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ನೋಡಿ ಬಿಡ್ಸಾಕೋಣ ಅಂತ ಅಂದ್ಬಿಟ್ಟು ನಾನು ಮಾವ ಇಬ್ಬರು ಕುತ್ಕೊಂಡು ಸೊಪ್ಪು ಬಿಡಿಸ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ಇಟ್ಟಿದ್ದೆ, ಅನ್ನ ಎಲ್ಲ ಆಯಿತು. ಮತ್ತು ಆ ಕಡೆ ಸಾಂಬಾರಿಗೆ ಇಟ್ಟಿದ್ದೆ, ಮೊಸಪ್ಪು ಸಾಂಬಾರು ಮಾಡಿದೆ. ಸೊಪ್ಪೆಲ್ಲ ಬಿಡಿಸ್ತಿದ್ವಲ್ಲ, ಹಾಗಾಗಿ ಮೊಸಪ್ಪು ಸಾಂಬಾರನ್ನ ಮಾಡಿದೆ. ಅದೇನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಮೊಸಪ್ಪು ಸಾಂಬಾರು ಯಾವ ಥರ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಮತ್ತು ಆಲ್ರೆಡಿ ನನ್ನ ಚಾನಲಲ್ಲೂ ಕೂಡ ಒಂದು ಸಲ ನಾನು ಮೊಸಪ್ಪು ಸಾರು ಯಾವ ಥರ ಮಾಡ್ತಿದ್ದೀನಿ ಅಂತಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ರೀತಿ ಬೇರೆ ಬರೋ ಟೈಮ್ ಆಯ್ತಲ್ವಾ, 1:30ಗೆಲ್ಲ ರೀತಿ ಬಂದುಬಿಡ್ತಾಳೆ. ಅಷ್ಟರೊಳಗಡೆ ನಾನು ಅಡುಗೆ ಕೆಲಸ ಮುಗಿಸ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅವಳು ಬಂದಿದ ತಕ್ಷಣ ಸ್ವಲ್ಪ ಅವಳಿಗೆ ಫ್ರೆಶ್ ಅಪ್ ಮಾಡಿ ಆಮೇಲೆ ಅವಳಿಗೆ ಊಟ ಮಾಡಿಸೋದಕ್ಕೆ ಸರಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಸಾಂಬಾರು ಮಾಡೋದೇನು ಶೂಟ್ ಮಾಡ್ಕೊಳ್ಳಿಲ್ಲ. ಸರಿ ಅಂತ ಅಂದ್ಬಿಟ್ಟು ಇವಾಗ ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಕುದಿಯೋದಕ್ಕೆ ಇಟ್ಟಿದ್ದೀನಿ. ರೀತಿ ಬಂದಿದ ತಕ್ಷಣ ಅವಳಿಗೆ ಊಟ ಮಾಡಿಸ್ಬೇಕು. ಫಸ್ಟು ತುಂಬಾ ಹೊಟ್ಟೆ ಹಸಿತೈತೆ, ಯಾಕೆಂದರೆ ಬೆಳಗ್ಗೆ ಟಿಫನ್ ಬೇರೆ ಸರಿಯಾಗಿ ಮಾಡಲಿಲ್ಲ. ದೋಸೆ ಮಾಡಿದ್ದೆ, ದೋಸೆ ಮಾಡಿ ಹೆಸರುಬೇಳೆ ಅಲ್ಲಿ ದಾಲ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಅಂದರೆ ಒಂದು ದೋಸೆ ಏನೋ ತಿಂದೆ ಅಷ್ಟೇ, ಬೆಳಗ್ಗೆ ಬೆಳಗ್ಗೆ ತಿನ್ನೋದಕ್ಕಾಗಲ್ವಲ್ಲ. ಸೊ ಹಾಗಾಗಿ ಒಂದೇ ದೋಸೆ ತಿಂದೆ. ಅದಕ್ಕೆ ಇವಾಗ ಹೊಟ್ಟೆ ಹಸಿತಾ ಐತೆ ನನಗೆ, ಬೇಗ ಊಟ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಸಾಂಬಾರು ಮೊಸಪ್ಪು ಸಾಂಬಾರು ಮಾಡಿದ್ನಲ್ಲ ನೋಡಿ, ಕುದೀತಾ ಇದೆ, ಕುದಿಯೋದಕ್ಕೆ ಇಟ್ಟಿದೆ, ಸಖತ್ತಾಗಿದೆ. ಹೆಸರು ಬೇಳೆ ಮತ್ತು ಹೆಸರು ಕಾಳು ಹಾಕಿ ಇವತ್ತು ಮೊಸಪ್ಪು ಸಾಂಬಾರು ಮಾಡಿರೋದು. ಬೇರೆ ತುಂಬ ಹಸಿತಾ ಇದೆ, ಊಟ ಬೇರೆ ಮಾಡಬೇಕು. ಹೆಸರು ಕಾಳು ಮತ್ತು ಹೆಸರು ಬೇಳೆ ಹಾಕಿ ಸಾಂಬಾರನ್ನ ರೆಡಿ ಮಾಡಿದ್ದೀನಿ ಇವತ್ತು. ತುಂಬ ಚೆನ್ನಾಗಾಗಿದೆ ಸಾಂಬಾರು, ಘಮ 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 ಅಂತ ಇದೆ. ಫಸ್ಟು ಊಟ ಮಾಡಬೇಕು ಅನ್ನಿಸ್ತಿದೆ. ಆ್ಯಕ್ಚುಲಿ ರೀತಿ ಬರೋವರೆಗೂ ವೆಯ್ಟ್ ಮಾಡ್ತೀನಿ, ಯಾಕೆಂದರೆ ರೀತಿ ಒಬ್ಬಳೇ ತಿನ್ನಲ್ಲ, ಅವಳ ಜೊತೆ ನಾನು ಹಾಕ್ಕೊಂಡು ಊಟ ಮಾಡಬೇಕು. ಅದಕ್ಕೋಸ್ಕರ ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ರೀತಿ ಬಂದಿದ ತಕ್ಷಣ ಊಟ ಮಾಡೋದಷ್ಟೇ ಬಾಕಿ ಇರುತ್ತೆ. ಸೊ ಫ್ರೆಂಡ್ಸ್, ನಾನು ಊಟ ಎಲ್ಲ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಹಾಯ್ ಮಾಡು.
Hi.
Hi.
Hi friends.
Hi friends.
Hi friends.
ಎಷ್ಟು ದಿನ ಆಯಿತು ನೀನು ಈ ವಿಡಿಯೋದಲ್ಲಿ ಮಾತಾಡಿ?
ಎಷ್ಟು ದಿನ ಆಯಿತು ವಿಡಿಯೋದಲ್ಲಿ ಮಾತಾಡಿ?
ನಾನು ಮಾತಾಡ್ದಂಗೆ ಮಾತಾಡಬಾರ್ದು. ಎಲ್ಲರೂ ಹೇಗಿದ್ದೀರಾ ಅಂತಾನು.
ಎಲ್ಲರೂ ಹೇಗಿದ್ದೀರಾ?
ನೋಡಿ, ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ.
ನೋಡಿ, ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಿ.
ಚೆನ್ನಾಗಿ ಕಾಣಿಸ್ತಿದ್ಯಾ?
ಚೆನ್ನಾಗಿ ಕಾಣಿಸ್ತಿದ್ದೀನಿ. ಗೊಂಬೆಯಲ್ಲೇ ಇದ್ದಾವೆ.
ಇದೆಲ್ಲ ಇದೆಯಾ?
ಗೊಂಬೆ.
ಗೊಂಬೆ ಎಲ್ಲ ಇದೆಯಾ ನಿನಗೆ?
ಗಣಾಯಿ ಇಲ್ಲಿ ಗೊಂಬೆ. Wow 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 wow.
ಆಮೇಲೆ ಆಮೇಲೆ ಇನ್ನೇನು?
ಆಮೇಲೆ ಪ್ಯಾಂಟು, ಹೊಸ ಪ್ಯಾಂಟ್ ನೋಡಿ.
ಓಹೋ.
ನೋಡಿ, ಐಸ್ ಕ್ರೀಮ್.
ಯಾವ ಥರ ಹೊಸ ಹೊಸ ಪ್ಯಾಂಟ್ ಯಾವ ಥರ? ಈ ಥರನಾ?
ಇದು ಈ ಥರ.
ಇದ್ದಾ? ನಾವು ಎಲ್ಲಿ home ಕಲೆಕ್ಷನ್ಗೆ ಹೋಗಿದ್ದು ಮೊನ್ನೆ.
I love
ಹೋಮ್ ಕಲೆಕ್ಷನಲ್ಲಿ ತೊಗೊಬಂದಿದ್ದು. ಬಟ್ ನಾನು ಒಂದೆರಡೇ ಜೊತೆ ತೊಗೊಬಂದಿದ್ದು, ಮೂರು ಜೊತೆ ಏನೋ ತೊಗೊಬಂದು ಮಿತುಗೆ ಮತ್ತು ರಿತಿಗೆ ಇಬ್ರಿಗೂ ಮೂರು ಜೊತೆ ತೊಗೊಂಡು ಮಿಸ್ಸಾಗಿ ಇದು ಮಿತುಗೆ ಚಡ್ಡಿ ತೊಗೊಳಕ್ಕೋಗಿ ರಿತಿಗೆ ಚಡ್ಡಿ ತೊಗೊಬಂದಿದ್ದೀವಿ. ಅದು ಗೊತ್ತಿರಲಿಲ್ಲ, ಅದು ಬಾಯ್ಸ್ದು ಅಂದ್ಕೊಂಡು ತೊಗೊಬಂದಿದ್ದು, ಬಟ್ ಅದು ಲೇಡೀಸ್ದು. ಸೊ ರಿತಿಗಾಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅದು ಮತ್ತು ಎಕ್ಸ್ಚೇಂಜ್ ಇಲ್ಲ ಅಂತ ಹೇಳಿದರು, ಹಾಗಾಗಿ ಸುಮ್ಮನೆ ಆಗಿಬಿಟ್ಟು ಇವತ್ತು ಹಾಕ್ಕೊಂಡಿದ್ದಾಳೆ ಬಟ್ಟೆನ. ಅದನ್ನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, thank you so much, take care, bye.